ಒಂದು ಸ್ವರಚಿತ ಕೃಷ್ಣನ ಕುರಿತಾದಂತಹ ಒಂದು ಭಕ್ತಿಗೀತೆಯನ್ನು ಹಾಡಲು ಪ್ರಯತ್ನಿಸುತ್ತೇನೆ. ಕಂಡೆ ಕಂಡೆ ಗೋವಿಂದನ, ಕಂಡೆ ಕಂಡೆ ಗೋಪಾಲನ, ಕಂಡೆ ಕಂಡೆ ಗೋವಿಂದನ, ಕಂಡೆ ಕಂಡೆ ಗೋಪಾಲನ, ಮುರಳಿಲೋಲನ ಮುಕುಂದ ರಮಣನ, ಮುರಳಿಲೋಲನ ಮುಕುಂದ ರಮಣನ, ಸುಂದರ ಗೋವರ್ಧನ ಚಿನ್ಮಯ ಜನಾರ್ದನ, ಸುಂದರ ಗೋವರ್ಧನ ಚಿನ್ಮಯ ಜನಾರ್ದನ, ಕಂಡೆ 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 ಗೋವಿಂದನ, ಕಂಡೆ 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 ಗೋಪಾಲನ, ಕಂಡೆ ಕಂಡೆ ಗೋವಿಂದನ, ಕಂಡೆ ಕಂಡೆ ಗೋಪಾಲನ. ಪಾಲ್ಗಡಲ ಶರದಿಯಲಿ ಪವಡಿಸಿದ ಶ್ರೀರಂಗ, ಉರಗಶಯನ ಪದ್ಮನಾಭ ಸುರ ಸುಂದರಾಂಗ, ಪಾಲ್ಗಡಲ ಶರದಿಯಲಿ ಪವಡಿಸಿದ ಶ್ರೀರಂಗ, ಉರಗಶಯನ ಪದ್ಮನಾಭ ಸುರ ಸುಂದರಾಂಗ, ಜಗದೊಡೆಯ ಜಗನ್ಮೋಹನ ಜಗನ್ನಾಥ ಬಿಳಿಗಿರಿ ರಂಗ, ಲಕುಮಿಯೊಡನೆ ಮನೆಯೊಳಗೆ ಬಾ ಬಯಸಿದೆ ನಿನ್ನ ಸಂಗ. ಕಂಡೆ ಕಂಡೆ ಗೋವಿಂದನ, ಕಂಡೆ ಕಂಡೆ ಗೋಪಾಲನ. ಕಮಲದ ಕೊಳದೊಳು ಕಮಲಾಕ್ಷಿಯೊಡನೆ ಕಮಲಾಕರ, ಪದ್ಮಾವತಿಯೊಡನೆ ನಗುತ್ತಿರುವ ಸುಂದರ ಪದ್ಮಾಕರ, ಕಮಲದ ಕೊಳದೊಳು ಕಮಲಾಕ್ಷಿಯೊಡನೆ ಕಮಲಾಕರ, ಪದ್ಮಾವತಿಯೊಡನೆ ನಗುತ್ತಿರುವ ಸುಂದರ ಪದ್ಮಾಕರ, ಸುಧೆಯ ಸುರಿಸುತ್ತಿರುವ ಸುರಸುಂದರಾಂಗ ಸುಧಾಕರ, ಮಧುರಾತಿ ಮಧುರೆಯ ಒಡೆಯ ತಾನಾಗಿಹ ಮಧುಕರ. ಕಂಡೆ ಕಂಡೆ ಗೋವಿಂದನ, ಕಂಡೆ ಕಂಡೆ ಗೋಪಾಲನ. ಬೃಂದಾವನದೊಳು ಚೈತನ್ಯ ಉಕ್ಕಿಸಿದ ರಾಧಾಕೃಷ್ಣನು, ಪಗಡೆಯಾಟದಿ ಸೋತು ಗೆದ್ದಂತಹ ರುಕ್ಮಿಣಿ ಲೋಲನು, ಬೃಂದಾವನದೊಳು ಚೈತನ್ಯ ಉಕ್ಕಿಸಿದ ರಾಧಾಕೃಷ್ಣನು, ಪಗಡೆಯಾಟದಿ ಸೋತು ಗೆದ್ದಂತಹ ರುಕ್ಮಿಣಿ ಲೋಲನು, ಸತ್ಯಭಾಮೆಗೆ ಪಾರಿಜಾತವ ಉಡುಗೊರೆಯೆತ್ತ ಗೊಲ್ಲನು, ಜಾಂಬವತಿಯಾದಿ ರಾಣಿಯರ ಗೆದ್ದ ಇಷ್ಟಾರ್ಥ ಅಚ್ಯುತನು, ಕಂಡೆ ಕಂಡೆ ಗೋವಿಂದನ, ಕಂಡೆ ಕಂಡೆ ಗೋಪಾಲನ ಮುರಳಿಲೋಲನ ಮುಕುಂದ ರಮಣನ ಮುರಳಿಲೋಲನ ಮುಕುಂದ ರಮಣನ ಸುಂದರ ಗೋವರ್ಧನ ಚಿನ್ಮಯ ಜನಾರ್ದನ ಕಂಡೆ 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 ಗೋವಿಂದನ ಕಂಡೆ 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 ಗೋಪಾಲನ ಕಂಡೆ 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 ಗೋವಿಂದನ ಕಂಡೆ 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 ಗೋಪಾಲನ. ಆಲಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.